ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು ಬ್ರೈನ್ tapping ಎಕ್ಸಸೈಸ್ ನ ತಿಳಿಸ್ತಾ ಇದ್ದೀನಿ. ಬ್ರೈನ್ tapping ತುಂಬಾ ಸಿಂಪಲ್ ಎಕ್ಸಸೈಸ್, ಆದ್ರೆ ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಅನ್ನ ಇದ್ಕೊಡುತ್ತೆ. ತುಂಬಾ ಸಮಸ್ಯೆಗಳನ್ನ ನ್ಯಾಚುರಲ್ ಆಗಿ ಕ್ಯೂರ್ ಮಾಡುತ್ತೆ ಅನ್ಬೋದು. ನಿಮ್ಗೇನಾದ್ರೂ migraine ಸಮಸ್ಯೆ ಇದ್ರೆ, ಆಂಗ್ಸೈಟಿ ಇದ್ರೆ, ಬ್ರೈನ್ ಫಾಗ್ ಇದ್ರೆ, ಯಾವಾಗ್ಲೂ ತಲೆನೋವು ಬರ್ತಾ ಇದ್ರೆ, ತುಂಬಾ ಸ್ಟ್ರೆಸ್ಸು, ಯಾವಾಗ್ಲೂ ತುಂಬಾ ಟೆನ್ಷನ್ ಅಲ್ಲಿ ಇರ್ತೀನಿ, ತುಂಬಾ ವರ್ಕ್ ಲೋಡು ಜಾಸ್ತಿ ಇದೆ, ಯಾವಾಗ್ಲೂ ಅದರಿಂದ ತಲೆನೋವು ಬರ್ತಾ ಇರತ್ತೆ, ತಲೆಯೆಲ್ಲ ಭಾರ ಅನ್ಸುತ್ತೆ, ಸೈನಸ್ ಪ್ರಾಬ್ಲಮ್ ಇದೆ, ಈ ರೀತಿಯ ಎಲ್ಲಾ ಸಮಸ್ಯೆ ಇರೋರು ಕೂಡ ಈ ಸಿಂಪಲ್ ಎಕ್ಸಸೈಸ್ನ, ಈ tapping ಎಕ್ಸಸೈಸ್ನ ಮಾಡಬಹುದು. ಇದರಿಂದ ಅದ್ಭುತ ಬದಲಾವಣೆ ಸಿಗುತ್ತೆ. ತುಂಬಾ ಜನಕ್ಕೆ ಆಂಗ್ಸೈಟಿಯಿಂದ ಅಥವಾ ಗ್ಯಾಸ್ಟ್ರಿಕ್, ಆಸಿಡಿಟಿ, ಅಲ್ಸರ್ನಂತಹ ಸಮಸ್ಯೆಯಿಂದ ಕೂಡ ಬ್ರೈನ್ ಫಾಗ್ ಉಂಟಾಗ್ತಿರತ್ತೆ. ಅಂದ್ರೆ ತಲೆಯೆಲ್ಲ ಇಲ್ಲೆಲ್ಲ ಭಾರ ಅನ್ಸೋದು, ಕಣ್ಣಿನ ಮೇಲೆ ಹಣೆಯ ಭಾಗದಲ್ಲೆಲ್ಲ ಭಾರ ಅನ್ಸೋದು, ಎಕ್ಸ್ಪ್ಲೈನ್ ಮಾಡೋದಕ್ಕಾಗೋದಿಲ್ಲ, ಆ ರೀತಿ ಒಂಥರ ಫೀಲ್ ಇರುತ್ತೆ ನಿಮ್ಗೆ ತಲೆಯ ಭಾಗ. ಈ ರೀತಿಯ ಎಲ್ಲಾ ಸಮಸ್ಯೆನ ಇದು ಕ್ಯೂರ್ ಮಾಡುತ್ತೆ. ಏನೇ ಸಮಸ್ಯೆ ಇಲ್ಲ ಅಂದ್ರೂ ಕೂಡ ನೀವು ಬ್ರೈನ್ tapping ಎಕ್ಸಸೈಸ್ನ ಮಾಡ್ಕೊಂಡ್ರೆ ತುಂಬಾ ಫ್ರೆಶ್ ಆಗಿರ್ತೀರಾ. ತುಂಬಾ ಅಂದ್ರೆ ನಿಮ್ಮ ಬ್ರೈನ್ಗೆ ಇದು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಈ ಎಕ್ಸಸೈಸ್ನ 10 ಮಿನಿಟ್ಸ್ ಮಾಡ್ಬೇಕು. ದಿನ ಮಾಡಿದ್ರು ಏನು ಪ್ರಾಬ್ಲಮ್ ಇಲ್ಲ, ಅಥವಾ ದಿನ ಬಿಟ್ಟು ದಿನ ಕೂಡ ಮಾಡಬಹುದು ಸ್ನೇಹಿತರೆ. ಯಾವಾಗ ಅವಶ್ಯಕತೆ ಇದೆ ಅವಾಗ ಬೇಕಿದ್ರೆ ಮಾಡ್ಬೋದು. ಕೆಲವೊಂದ್ಸಲ ಕೆಲವೊಂದ್ ಸಂದರ್ಭದಲ್ಲಿ ತಲೆನೋವ್ತಿರುತ್ತೆ, ಆ ಟೈಮಲ್ಲಿ ಕೂಡ ಮಾಡ್ಕೊಳ್ಬೋದು ಒಂದ್ 2-3 ದಿನ. ಅಥವಾ ಯಾವಾಗ್ಲೂ ನನ್ಗೆ ಸ್ಟ್ರೆಸ್ ಇರುತ್ತೆ, ಆಂಗ್ಸೈಟಿ ಪ್ರಾಬ್ಲಮ್ ಇದೆ, ಅಥವಾ migraine ಸಮಸ್ಯೆ ಇದೆ, ಸೈನಸ್ ಪ್ರಾಬ್ಲಮ್ ಇದೆ, ಯಾವಾಗ್ಲೂ ತಲೆನೋವು ಬರ್ತಿರುತ್ತೆ, ಯಾವಾಗ್ಲೂ ಕಣ್ಣಿನ ಭಾಗ ಒಂಥರ ಹೆವಿ ಫೀಲ್ ಆಗುತ್ತೆ, ತಲೆಯ ಭಾಗ ಹಣೆಯ ಭಾಗ ಎಲ್ಲ ಹೆವಿ ಫೀಲ್ ಆಗುತ್ತೆ, ಆ ಥರ ಇರೋರು ರೆಗ್ಯುಲರ್ ಆಗಿ ಬೇಕಿದ್ರೆ ಮಾಡ್ಬೋದು. ಅಥವಾ ನಿಮ್ಗೆ ಯಾವಾಗ ಅವಶ್ಯಕತೆ ಇರುತ್ತೆ, ಎಷ್ಟು ದಿನ ಅವಶ್ಯಕತೆ ಇದೆ ಅಷ್ಟು ದಿನ ಕೂಡ ಮಾಡ್ಬೋದು. ಹೇಗ್ ಮಾಡ್ಬೇಕು? ನಿಮ್ಮ ತಲೆಯ ಭಾಗವನ್ನ ಟ್ಯಾಪ್ ಮಾಡ್ಕೋಬೇಕು. ಹೇಗೆ ಟ್ಯಾಪ್ ಮಾಡ್ಕೊಳ್ಬೇಕು ಅಂತಂದ್ರೆ ನೋಡಿ, ಈ ತರ ಟ್ಯಾಪ್ ಮಾಡೋದಲ್ಲ, ಈ ರೀತಿ ಟ್ಯಾಪ್ ಮಾಡ್ಬೇಕು. ನಿಮ್ಮ ಬೆರಳಿನ ಮುಂಭಾಗದಿಂದ ಟ್ಯಾಪ್ ಮಾಡಬೇಕು, ಈ ರೀತಿ ಟ್ಯಾಪ್ ಮಾಡಬೇಕು. ಫಸ್ಟ್ ನಾವು ನೋಡಿ ತಲೆಯ ಮೇಲ್ಭಾಗದಿಂದ ಟ್ಯಾಪ್ ಮಾಡಬೇಕು. ನೋಡಿ ಈ ರೀತಿ ಟ್ಯಾಪ್ ಮಾಡಿ. ಫಸ್ಟು ಇಲ್ಲಿ ಟ್ಯಾಪ್ ಮಾಡ್ಕೋಬೇಕು. ಫುಲ್ tapping ಕಂಪ್ಲೀಟ್ ಆಗೋದಕ್ಕೆ ನಿಮಗೆ 10 ಮಿನಿಟ್ಸ್ ಬೇಕಾಗತ್ತೆ. ನಂತರ ತಲೆಯ ಹಿಂಭಾಗ ನಾನು ಸ್ವಲ್ಪ ಟೈಮ್ ಮಾತ್ರ ಮಾಡಿ ತೋರಿಸ್ತೀನಿ, ನೀವು ಸ್ವಲ್ಪ ಹೊತ್ತು ಜಾಸ್ತಿ ಮಾಡ್ಕೊಳ್ಳಿ. ಅಂದರೆ ಕಂಪ್ಲೀಟಾಗಿ tapping ಮುಗಿಯೋದಕ್ಕೆ 10 ಮಿನಿಟ್ಸ್ ಆಗಬೇಕು. ತಲೆಯ ಹಿಂಭಾಗ, ನಂತರ ನೋಡಿ ಈ ರೀತಿ ಸೈಡು, ನಂತರ ನೋಡಿ ಇಲ್ಲಿ ಕೆಳಭಾಗ, ಹೀಗೆಲ್ಲ ಮಾಡಬಾರ್ದು, ಹೀಗೆ ಮಾಡಬೇಕು. ಹೀಗೆ ನಿಮ್ಮ ಉಗುರಿನ ಈ ಮುಂಭಾಗ, ಈ ತುದಿಯ ಭಾಗದಿಂದ ಮಾಡಬೇಕು. ತುಂಬ ಒಳ್ಳೆ ಪ್ರಯೋಜನ ಸಿಗತ್ತೆ. ತಲೆನೋವು, ತಲೆಭಾರ ಇದೆಲ್ಲವೂ ಕಡಿಮೆ ಆಗುತ್ತೆ. ಬ್ರೈನ್ ಫಾಗ್ ಸಮಸ್ಯೆ ಇರೋರಿಗೆ ತುಂಬ ಯೂಸ್ ಆಗುತ್ತೆ. ತುಂಬ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತೀವಿ, ತುಂಬ ಸ್ಟ್ರೆಸ್ ಇದೆ, ಕಣ್ಣೆಲ್ಲ ತುಂಬ ನೋವ್ತಿದೆ, ಹಣೆಯ ಭಾಗ ಎಲ್ಲ ಹೆವಿ ಫೀಲ್ ಆಗ್ತಿದೆ ಅನ್ನೋರು ಕೂಡ ಮಾಡಬಹುದು. ನಂತರ ನೋಡಿ ಈ ಸೈಡ್. ನಾನು ಕೂಡ ಇದನ್ನ ಮಾಡ್ತಿರ್ತೀನಿ, ನನಗೂ ಇದರಿಂದ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿಯ ಸಣ್ಣ ಸಣ್ಣ ಸಮಸ್ಯೆಗಳಿರುತ್ತೆ ಅವರೆಲ್ಲರೂ ಇದನ್ನ ಟ್ರೈ ಮಾಡ್ಬೋದು. ನಂತರ ಕಿವಿಯ ಹಿಂಭಾಗ ನೋಡಿ, ಕಿವಿಯ ಹಿಂಭಾಗ. ನಂತರ ನೋಡಿ ಈ ಭಾಗ, ಇಲ್ಲಿ ಸ್ವಲ್ಪ ಪೇಯ್ನ್ ಆಗುತ್ತೆ ನಿಮಗೆ, ಆದರೂ ತೊಂದರೆ ಇಲ್ಲ, ನೀವು ಟ್ಯಾಪ್ ಮಾಡ್ಕೊಳ್ಳಿ. ತುಂಬ ಸ್ಟ್ರೆಸ್ ಇರುತ್ತೆ, ತುಂಬ ಯೋಚನೆ ಮಾಡ್ತಿರ್ತೀವಿ, ತುಂಬ ನಾವು ಏನು ಯಾವಾಗಲೂ ಏನಾದರೂ ಯೋಚನೆ ಮಾಡ್ತಾನೆ ಇರ್ತೀವಿ, ತುಂಬ ಸ್ಟ್ರೆಸ್ಸಲ್ಲೇ ಇರ್ತೀವಿ, ನಮ್ಮ ಕಣ್ಣುಗಳು ಕೂಡ ತುಂಬ ಸ್ಟ್ರೈನ್ ಆಗ್ತಿರತ್ತೆ. ಸೊ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳೋದ್ರಿಂದ ತುಂಬಾ ರಿಲ್ಯಾಕ್ಸ್ ಅನಿಸುತ್ತೆ ನಿಮಗೆ. ನಂತರ ಹಣೆಯ ಭಾಗ. ನಾನು 10 ಮಿನಿಟ್ಸ್ವರೆಗೂ ಟ್ಯಾಪ್ ಮಾಡಿದ್ರೆ ನಿಮಗೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ, ನಿಮಗೆ ಬೋರ್ ಆಗುತ್ತೆ. ಸೊ ನಾನು ಅದಕ್ಕೆ ಬೇಗ ಮುಗಿಸ್ತಿದ್ದೀನಿ, ನೀವು ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ, ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಟೈಮ್ ಮಾಡ್ಕೊಳ್ಳಿ ಎಲ್ಲ ಜಾಗದಲ್ಲೂ. ನಂತರ ಮತ್ತೆ ನಿಮ್ಮ ತಲೆಯ ಮೇಲ್ಭಾಗವನ್ನು ಟ್ಯಾಪ್ ಮಾಡಿ. ಎಲ್ಲ ಕಡೆ ಫುಲ್ ಕವರ್ ಆಗಬೇಕು, ಎಲ್ಲ ಕಡೆ ಟ್ಯಾಪ್ ಮಾಡಬೇಕು ನೀವು. ನಂತರ ಮೇಲ್ಭಾಗವನ್ನು ಒಂದು 5 ಟೈಮ್ಸ್ ಟ್ಯಾಪ್ ಮಾಡಿ. ನಂತರ ರಿಲ್ಯಾಕ್ಸ್ ಮಾಡಿ, ಕಣ್ಣನ್ನು ಮುಚ್ಕೊಂಡು ನಿಧಾನವಾಗಿ ಉಸಿರಾಟ ಮಾಡಿ.
ಒಂದು 2 ನಿಮಿಷ ಕಣ್ಣನ್ನ ಮುಚ್ಕೊಳ್ಳಿ, ನಿಧಾನವಾಗಿ ಉಸಿರನ್ನ ತಗೊಳ್ಳೋದು, ಉಸಿರನ್ನ ಬಿಡೋದು. ಏನಾಗ್ತಿದೆ ನಿಮ್ಮ ತಲೆಯ ಭಾಗದಲ್ಲಿ, ನೀವು ಟ್ಯಾಪ್ ಮಾಡಿರ್ತೀರಲ್ಲ, ಆ ಫೀಲ್ ಹೇಗಿದೆ ಅನ್ನೋದನ್ನ ನೀವು ಹಾಗೆ ಅಬ್ಸರ್ವ್ ಮಾಡಿ, ನಿಮ್ಮ ತಲೆಯ ಭಾಗವನ್ನೇ ಅಬ್ಸರ್ವ್ ಮಾಡ್ತಾ ಇರಿ. ಒಂದ್ 2 ನಿಮಿಷ ಹಾಗೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ. ತುಂಬಾ ರಿಲ್ಯಾಕ್ಸ್ ಅನ್ಸುತ್ತೆ ಸ್ನೇಹಿತರೆ, ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ ಮೊದಲನೇ ಸಲ ಮಾಡಿದಾಗ್ಲೇನೆ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಹೋಗಿರೋರು ಇದನ್ನ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಣೆಯ ಭಾಗ ಎಲ್ಲ ಭಾರ ಅನ್ಸುತ್ತೆ, ಇಲ್ಲೇನೋ ಒಂಥರ ಫೀಲ್ ಆಗುತ್ತೆ, ಹೇಳ್ಕೊಳ್ಳೋದಕ್ಕಾಗಲ್ಲ ಏನಾಗ್ತಿದೆ ಅಂತ, ಏನೋ ಒಂಥರ ಹೆವಿನೆಸ್ ಇದೆ, ಆ ಥರ ಎಲ್ಲ ಹೇಳ್ತಿರ್ತೀರ ಅಲ್ವಾ? ಸೊ ಅವರೆಲ್ಲರೂ ಮಾಡ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.